ಬ್ರೆಡ್ ಮಸಾಲ ಮಾಡೋದು ಸ್ಟಾರ್ಟ್ ಮಾಡೋಣ. ಈಗ ನೋಡಿ ಫ್ರೆಂಡ್ಸ್, ನಾನು ಬ್ರೆಡ್ ಮಸಾಲ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿಯಾಗಿ ಆಗುತ್ತಾ ಇದು. ಬ್ರೇಕ್ಫಾಸ್ಟಿಗೆ ಒಂದು ಒಳ್ಳೆ ರೆಸಿಪಿ. ಈಗ ನೋಡಿ ಫ್ರೆಂಡ್ಸ್, ಒಂದು 8-10 ನಾನು ಬ್ರೆಡ್ ತೊಗೊಂಡೀನಿ. ಈ ಥರ ನಮ್ಗೆ ಇಷ್ಟದ ಪ್ರಕಾರ ನಾವು ಸ್ಲೈಸಸ್ ನಾವು ಕಟ್ ಮಾಡ್ಕೋಬೋದು. ಸಣ್ಣದು ಬೇಕಂದರೆ ಸಣ್ಣದು, ದೊಡ್ಡದು ಬೇಕಂದರೆ ದೊಡ್ಡದು ಕಟ್ ಮಾಡ್ಕೋಬೇಕು. ನಾನು ಈ ಥರ 4 ಪೀಸಸ್ ಕಟ್ ಮಾಡ್ಕೊಂಡಿನಿ ಚಿಕ್ಕದಾಗಿ. ಈ ಥರ ನೋಡ್ಬೋದು ನೀವು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ನೀವು ಕಟ್ ಮಾಡ್ಕೋಬೋದು. ಹೀಗೆಲ್ಲ ಇಷ್ಟೆಲ್ಲ ಕಟ್ ಮಾಡ್ಕೊಂಡಿನಿ. ಈಗ ನಾನು ಪ್ರೊಸೆಸ್ ತೋರಿಸ್ತೀನಿ ರೀ, ಯಾವ ಥರ ನಾನು ಏನೇನು ಥರ ಏನೇನು ಹಾಕಿ ಮಾಡ್ತೀನಿ ಮತ್ತು ಏನೇನು ಮಸಾಲೆ ಹಾಕ್ತೀನಿ ನೋಡಿರಿ. ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಎಲ್ಲ ಮಕ್ಕಳಿಗೆ ತುಂಬ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಈಗ ಆಯಿಲ್ ಬಿಸಿ ಆಗಿದೆ. ಈಗ ಎಲ್ಲ ಇದು ಪೀಸಸ್ ಹಾಕ್ಕೊಂಡ್ಬಿಡ್ತೀನಿ ನೋಡಿರಿ ಫ್ರೆಂಡ್ಸ್, ಬ್ರೆಡ್ ಸ್ಲೈಸಸ್. ಈ ಥರ ನೀವು ಮಾಡಿರಿ, ಭಾಳ ಅಂದರೆ ಭಾಳ ರುಚಿಯಾಗುತ್ತೆ. ಎಲ್ಲರಿಗೂ ಇಷ್ಟ ಆಗುವಂತಹ ಬ್ರೆಡ್ ಮಸಾಲ ರೆಸಿಪಿ. ನಮ್ಮ ಮನೆಗಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲರೂ ಪ್ಲೇಟ್ ಖಾಲಿ ಮಾಡ್ತಾರೆ, ಹೇಳೋದಂತೂ ಪಕ್ಕ ರೀ ಪ್ಲೇಟ್ ಖಾಲಿ ಆಗೋದು. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಇದು ಮಾಡಿ ನೋಡಿರಿ. ಟೀ ಟೈಮ್ನಲ್ಲೇ ಮಾಡ್ಕೋಬೋದು ಸ್ನ್ಯಾಕ್ಸ್ ಥರ, ಮತ್ತು ಬ್ರೇಕ್ಫಾಸ್ಟಿಗೆ. ಈಗ ನೋಡಿ ಫ್ರೆಂಡ್ಸ್, ನಾನು ಮಸಾಲ ಬ್ರೆಡ್ ಮಾಡ್ತಾ ಇದ್ದೀನಿ. ನಾಷ್ಟಕ್ಕೆ ಮಕ್ಕಳಿಗೆ ಇದಾಗಬೇಕಂತ ಇವತ್ತು ರಜಾ ಇದೆಯಲ್ಲ, ಸ್ಕೂಲ್ ರಜಾ. ಹಾಗಾಗಿ ಅವ್ರಿಗೆ ಏನಾರ ಒಂದು ಚಟ್ಪಟ ಬೇಕ್ರಿ ಅವ್ರಿಗೆ. ನಾವು ಸಿಂಪಲಾಗಿ ನಾಷ್ಟ ಏನಾರ ಅವಲಕ್ಕಿ ಚಪಾತಿ ಆ ಥರ ಮಾಡ್ತೀವಿ ಅಂದ್ರೆ ಒಟ್ಟ ತಿನ್ನಂಗಿಲ್ಲ ಅವರು. ಅವ್ರಿಗೊಂಥರ ಇದ್ರಿ ಬರೇ ಸ್ನ್ಯಾಕ್ಸ್ ಅದು ಕೊಡಂಗಿಲ್ಲ. ಬಟ್ ಇವತ್ತು ಜಾಸ್ತಿ ಹಠ ಮಾಡಕತ್ತಾರ. ಮಗಳು ಹಠ ಮಾಡಕತ್ತಾಳ್ರಿ ಇವತ್ತು. ಮಗ ಏನಷ್ಟು ಇದು ಮಾಡಂಗಿಲ್ಲ, ತಿಂತಾನಂತ ಪಾಪ, ನಡೀತದೆ ಅದಕ್ಕೆ. ಅದು ಈಗ ಈ ಥರ ಎಲ್ಲ ರೋಸ್ಟ್ ಮಾಡ್ಕೊಂಡಿನಿ. ಬ್ರೆಡ್ ಸ್ವಲ್ಪ ಕ್ರಂಚಿ ಟೈಪ್ ಆಗ್ಯಾವ. ಈಗ ನಾನು ಇದಕ್ಕೆ ಮಸಾಲೆ ಏನೇನು ಹಾಕ್ತೀನಿ ಅದು ಮಾಡ್ರಿ, ಭಾಳ ಟೇಸ್ಟಿ ಆಗುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸಾಯಂಕಾಲ ಟೈಮ್ ಈವ್ನಿಂಗ್ಗೆ ಈ ಥರ ಸ್ನ್ಯಾಕ್ಸ್ ಆಗಿ ಮಾಡ್ಕೊಂಡ್ರೆ ಭಾಳ ಬೆಸ್ಟು ಮತ್ತು ನಾಷ್ಟಕ್ಕನ ಚಲೋ ಆಗುತ್ತೆ ರೀ. ನಾನು ಮೊದಲು ಟಿಫಿನ್ ಬಾಕ್ಸ್ಗೆ ಅದು ಕಟ್ತಿದ್ದೆ, ಅಂದರೆ ಈಗ ಅಲೌಡ್ ಇಲ್ಲ ಅಂತ ಹೇಳಿ ಬ್ಯಾಡ ಅಂದರು. ಹಾಗಾಗಿ ಈಗ ಇದು ಕಳ್ಸಂಗಿಲ್ಲ, ಮನೇಲಿ ಅಷ್ಟೇ ತಿಂತಾರೆ ಮಕ್ಕಳು. ನೀನು ಮಾಡಂಗಿಲ್ಲ ಅಂತ ತಿಳ್ಕೊಂಡಿದ್ದಲ್ಲ, ಹಾಂ ನೀ ಕೇಳಬೇಕಲ್ಲಮ್ಮ ಮತ್ತೆ ಬೇಡ ಅಂದರೆ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತೀನಿ. ಈ ಕಡೆ ಸೈಡ್ ಬಾ ನೀನು, ಈ ಕಡೆ ಬಾ.
ಜೀರಿಗೆ, ಹಸಿಮೆಣಸಿನಕಾಯಿ.
ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಅಂದರೆ ಖಾರ ಪುಡಿ ಹಾಕ್ತಾ ಇಲ್ಲ ನಾನು ಇದಕ್ಕೆ. ಇದು ಹಾಕಿದ್ರೆ ಮಕ್ಕಳು ತೆಗೆದು ತಿನ್ಬೋದು. ಕರಿಬೇವು ಹಾಕಿನಿ. ಇದು ಕಟ್ ಮಾಡಿ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ, ಸ್ವಲ್ಪ ಫ್ರೆಶ್ ಆಗಿ ಬಂದು ಈಗ ಮಾಡಕತ್ತೀನಿ ನಾನು. ನೆಕ್ಸ್ಟ್ ಕೋಲ್ಡ್ ಆದಾಗ ಆಗ್ಬಿಟ್ಟೈತ್ರಿ. ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ, ಆಮೇಲೆ ಸ್ವಲ್ಪ ಹಾಕ್ತೀನಿ ಅದಕ್ಕೆ ಬೇಕು. ಈಗೆಲ್ಲ ಮಿಕ್ಸ್ ಮಾಡ್ತೀನಿ ಬಿಡೋಣ.
ಫುಲ್ ಟೇಸ್ಟಿ ಆಗುತ್ತಾ, ಹೆಲ್ದಿನೂ ಇದು ಮತ್ತು ಚಲೋನೂ ಇದು. ಎಲ್ಲ ವೆಜಿಟೇಬಲ್ ಮನೇಲಿ ಹಾಕಿದ್ದು ಮಾಡಿರ್ತೀವಿ, ಹೊರಗಿಂದ ಏನಿಲ್ಲ, ಹೈಜೀನ್ ಇದು. ಈಗ ಸ್ವಲ್ಪ ಟರ್ಮರಿಕ್ ಹಾಕ್ತಾ ಇದ್ದೀನಿ, ಅರಿಶಿನ ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಏನೋ ಕೆಲಸ ಭಾಳ ಇದಾವೆ ಮಾಡವು. ಈಗ ಇವ್ರದ್ದು ನಾವು ನಾಷ್ಟ ಮಾಡ್ಕೊಂಡಿದ್ದೀವಿ ಅವಲಕ್ಕಿ, ಹಸ್ಬೆಂಡ್ ವೈಫ್ ಅದು ತಿಂದ್ವಿ. ಇದು ಮಕ್ಳಿಗೆ ತಿಂದು ಅವ್ರು ಹೋದ್ರು. ಈಗ ಇವ್ರಿಗೆ ಮಾಡ್ಕೊಡಕತ್ತೀನಿ. ಸಾಲ್ಟ್ ರುಚಿಗೆ ತಕ್ಕಷ್ಟು, ಜಾಸ್ತಿ ಹಾಕ್ಬೇಡ್ರಿ, ಮತ್ತೆ ನೋಡಿ ಹಾಕಂತ್ರಿ. ಎಷ್ಟು ಹಾಕಿನಿ, ಫುಲ್ ಟೇಸ್ಟಿ ಆಗಿ ಆಗುತ್ತೆ. ಅದಕ್ಕಾಗಿ ಕೇಳ್ತಾರೆ ಮಕ್ಕಳು, ಇಲ್ಲಾಂದ್ರೆ ಅವ್ರು ಯಾಕೆ ಕೇಳಕ್ ಹೋಗ್ತಾರೆ ಅವ್ರಿಗೆ ಮಾಡ್ಕೊಡ್ರಿ ಅಂತ ಹೇಳಿ. ಇದು ಒಂದು 2 ನಿಮಿಷ ಕುಕ್ ಆಗಲಿ, ಆಮೇಲೆ ಬ್ರೆಡ್ ಹಾಕ್ಬಿಡೋಣ. ಇಷ್ಟೇ ನೋಡ್ರಿ ಇದ್ರದ್ದು ಮಾಡೋದು, ಏನು ಭಾಳ ಇದು ಇಲ್ಲ, ದೊಡ್ಡದಿಲ್ಲ, ಮಾಡಿದ್ರೆ ಎಲ್ಲ ಈಸಿ. ಇದಕ್ಕೆ ಜಾಸ್ತಿ ಕುಕ್ ಮಾಡ್ಬೇಕ್ರಿ, ಇದು ಫುಲ್ ಸಾಫ್ಟ್ ಆಗ್ಬೇಕು. ಇಲ್ಲಾಂದ್ರೆ ಮಕ್ಳು ಏನ್ ಮಾಡ್ತಾರ, ಇದು ವೆಜಿಟೇಬಲ್ ಹಾಕಿದ್ದೆಲ್ಲ ತೆಗೆದ್ ತೆಗೆದ್ ತಿಂತಾರ, ಹಾಕಿದ್ರೆ ಏನು ಉಪಯೋಗ ಆಗಲ್ಲ. ಹಂಗಾಗಿ ಸ್ವಲ್ಪ ಇದಕ್ಕೆ ಸಾಫ್ಟ್ ಮಾಡ್ಕೊಂತೀನಿ ನಾನು. ಎಲ್ಲ ಪ್ಲೇಟ್ ತುಂಬಾ ರೌಂಡ್ ಇದೆ ಹಚ್ಚಿರ್ತಾರೆ ಸುತ್ತಲೂ, ಬ್ರೆಡ್ ಒಂದ ಖಾಲಿ ಆಗಿರ್ತೈತೆ ಅದ್ರೊಳಗೆ. ಹಂಗಾಗಿ ಸಾಫ್ಟ್ ಮಾಡ್ಬೇಕು. ಮಿಕ್ಸಿಗೆ ಹಾಕಿ ಮಾಡಿ ನೋಡ್ದೆ ನಾನು, ಅಂದ್ರೆ ಅದು ಟೇಸ್ಟ್ ಅಷ್ಟು ಸರಿ ಬಂದಿಲ್ಲ. ಹಂಗಾಗಿ ಇದಕ್ಕನ ಸಾಫ್ಟ್ ಮಾಡಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಹಿಂಗೆ ಮಾಡಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಸಾಫ್ಟ್ ಆಗಿ ಮಸ್ತ್ ಆಗೈತೆ. ಈಗ ಎಲ್ಲ ಹಾಕೊಂಡ್ಬಿಡೋಣ ಅದ್ರೊಳಗೆ ಬ್ರೆಡ್. ಬಹಳ ಈಸಿ ಇದೆ, ಎಲ್ಲಾರು ಮಾಡ್ಕೋಬೋದು. ಈಗ ನೋಡಿ ಫ್ರೆಂಡ್ಸ್, ಎಷ್ಟೇ ಇದು ಮಿಕ್ಸ್ ಮಾಡೋದು. ಈಗ ಅರ್ಧ ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ತೀನಿ, ಫ್ಲೇವರ್ಗೆ ಚಲೋ ಬರುತ್ತೆ. ನೀವು ಹಾಕಿದ್ರೆ ಹಾಕ್ರಿ ಫ್ರೆಂಡ್ಸ್, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ನಾನು ಬಟರ್ ಇದ್ದಿಲ್ಲ, ಹಾಗಾಗಿ ನಾನು ತುಪ್ಪ ಹಾಕೀನಿ. ಬಟರ್, ಆಯಿಲ್, ತುಪ್ಪ ಹಾಕಿ ಮಾಡ್ಬೋದು. ಇದು ರೆಡಿ ಆಯಿತು ತಿನ್ನೋಕ್ಕೆ, ಮಕ್ಳಿಗೆ ಕೊಡ್ತೀನಿ, ವೇಟ್ ಮಾಡಾಕತ್ತಾರ. ಎಲ್ಲರಿಗೂ ರೆಸಿಪಿ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಈಗ ಡಿಶ್ ಔಟ್ ಮಾಡ್ಕೊತೀನಿ, ಪ್ಲೇಟಿಂಗ್ ಹಾಕ್ಕೊಡ್ತೀನಿ, ಮಕ್ಳಿಗೆ ವೇಟ್ ಮಾಡಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಪ್ಲೇಟ್ನ್ಯಾಗ ಹಾಕ್ಕೊಡ್ತೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ.
ಲಿಂಬೆ ಹಣ್ಣಿನ ರಸ ಸ್ವಲ್ಪ ಇದ್ರ ಮೇಲೆ ಹಿಂಡಿ ಹಾಕಿ ತಿನ್ಬೋದು. ಅಂದರೆ ಮಕ್ಕಳಿಗೆ ಇಷ್ಟ ಇಲ್ಲ, ಅಂದರೆ ನಾವು ತಿಂದರೆ ಇದೇ ಥರ ಮಾಡ್ಕೊತೀವಿ. ಈಗ ಮಗಳಿಗೆ ಹೋಗಿ ಕೊಡ್ತೀನಿ ಇದು ನಾಷ್ಟ. ವೇಟ್ ಮಾಡಕತ್ತಾಳಕಿ. ನೋಡಿ ನಾಷ್ಟ ಮಾಡಕ್ಕೆ ನಾನು ಜಾರು. ಹೆಂಗಾಗಿದಮ್ಮಿ?
ಸೂಪರ್.
ಟೇಸ್ಟ್ ಆಗೈತೆ? ತಿನ್ನು. ಅಣ್ಣ ಎಲ್ಲ ನಾಷ್ಟ ಮಾಡಿ. ಈಗ ಹಸ್ಬೆಂಡ್ ನನ್ನ ಮೇಲೆ ಒಂದು ಹಾಡು ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ಕೇಳ್ಕೊತ ಕುಂತೀನಿ ನಾಷ್ಟ ಮಾಡಿ. ಅಚ್ಚೆ ಮಿಠಾಯಿ ಕ್ಯಾ?
ये 30 रुपए पाव किलो, आधा किलो लो 50।
ಈಗ ನೋಡಿ ಫ್ರೆಂಡ್ಸ್, ನಾವು ಫ್ರೂಟ್ಸ್ ತೊಗೊಂಡಿವಿ. ಅಂಜೀರ್ ಇದಾವೆ, ಸಂತ್ರ ಇದಾವೆ, ಮತ್ತು ಬಾರೆಕಾಯಿ, ಏನು ಬೇಕಾದೆಲ್ಲ ಫ್ರೂಟ್ಸ್ ಮಕ್ಕಳಿಗೆ ಅಂತೇಳಿ ತೊಗೊಂಡಿವಿ. ಮತ್ತು ಸಾಯಂಕಾಲ ಟೈಮ್ಗೆ ಮತ್ತು ಹಸ್ಬೆಂಡ್ ಗಗನ್ ಮಹಲ್ ಕರ್ಕೊಂಬಂದಾರ. ಇದು ನೋಡಿ ಫ್ರೆಂಡ್ಸ್, ಇದು ಬಿಜಾಪುರ್ನಲ್ಲಿ ಗಗನ್ ಮಹಲ್ ಭಾಳ ಫೇಮಸ್. ಯಾರು ಬಂದ್ರನ್ನ ಇಲ್ಲಿ ಬಂದು ಸ್ನ್ಯಾಕ್ಸ್ ತಿಂದೇ ಹೋಗ್ತಾರೆ. ಇಲ್ಲಿ ಕಚೋರಿ, ಪಾನಿಪುರಿ ಮತ್ತು ಎಕ್ಸೆಟ್ರಾ ಎಕ್ಸೆಟ್ರಾ ಭಾಳ ಥರ ಸ್ನ್ಯಾಕ್ಸ್ ಇದಾವೆ. ಅಂದರೆ ಏನು ಹೇಳಬೇಕು, ಅಷ್ಟು ಟೇಸ್ಟಿಯಾಗಿ ಇರ್ತಾವೆ ಮತ್ತು ಕ್ಲೀನ್ ಇರ್ತಾವೆ, ನೀಟ್ ಆ್ಯಂಡ್ ಕ್ಲೀನ್ ಕೊಡ್ತಾರೆ. ಈಗ ನೋಡಿ ಫ್ರೆಂಡ್ಸ್, ಹಿಂದ್ಗಡೆ ಗಾರ್ಡನ್ ಇದೆ. ಅದು ಬೆಳಗ್ಗೆ 10 ಗಂಟೆಲಿಂದ ಸಾಯಂಕಾಲ 5 ಗಂಟೆಯ ತನಕ ಓಪನ್ ಇರುತ್ತೆ ಫ್ರೆಂಡ್ಸ್. ಮತ್ತು 5 ಗಂಟೆಗೆ ಈಗ ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಐಸ್ ಕ್ರೀಮು ಮಕ್ಕಳಿಗೆ ಅಂಥೇಳಿ ತೊಗೊಳ್ತಾ ಇದ್ದೀವಿ. ಮತ್ತು ಹಸ್ಬೆಂಡ್ ಬ್ಲೂಬೆರಿ ಇದು ಸೋಡಾ ತೊಗೊಂಡಾರ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅರ್ಧ ಕುಡ್ದಿಂದ ಒಂದು ನಿಂಬೆ ಹಾಕ್ತಾರೆ ರೀ, ಬಹಳ ಟೇಸ್ಟಿ ಆಗುತ್ತೆ ಅವಾಗಿದು. ಈಗ ನೋಡಿ ಫ್ರೆಂಡ್ಸ್, ಇದು ರೆಡಿ ಆಗ್ತಾಯಿದೆ ಗೋಬಿ ಮಂಚೂರಿ ಮತ್ತು ಕಚೋರಿ ಹೇಳಿವಿ. ಅದು ತಿನ್ಕೊಂಡು ಮತ್ತು ಸ್ವಲ್ಪ ಐಸ್ ಕ್ರೀಮ್ ಅದು ಮಕ್ಳಿಗೆ ಏನು ನಂತರ ಅದು ಎಂಜಾಯ್ ಮಾಡ್ತಾರೆ. ಈಗ ನೋಡಿ ಫ್ರೆಂಡ್ಸ್, ಇದು ಭಾಳ ಟೇಸ್ಟಿ ಇದ್ದರೆ ಏನಾರು ನೀವು ಬಿಜಾಪುರಕ್ಕೆ ಬಂದರೆ ಬಂದು ತಿಂದು ಹೋಗ್ರಿ ಗಗನ್ ಮಹಲ್ಗೆ. ಸ್ನ್ಯಾಕ್ಸ್ ಅಂತೂ ಫುಲ್ ತುಂಬ ಇಷ್ಟ, ಚಲೋ ಇರ್ತಾವೆ, ಭಾಳ ಟೇಸ್ಟ್ ಇರ್ತಾವೆ, ಎಲ್ಲರಿಗೂ ಇಷ್ಟ ಆಗುವಂತಹ ಸ್ನ್ಯಾಕ್ಸ್ ಇಲ್ಲಿ ಸಿಗ್ತಾವೆ. ಗೋಬಿ ಮಂಚೂರಿ, ಕಚೋರಿ, ವೆರೈಟಿ ವೆರೈಟಿ ಸೋಡಾ, ಎಲ್ಲ ಥರ ಸೋಡಾ, ಜೀರಾ ಸೋಡಾ, ಮಸಾಲ ಸೋಡಾ ಮತ್ತು ಬ್ಲೂಬೆರಿ ಸೋಡಾ.
अंधेरे देखने के लिए।
ಜಾ.
चले गेले जरो।
ಸರಿ, ದೇಖ.
दो दिन इज्तिमा है।
ಇವತ್ತಿನ blog ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆಯ ಬ್ಲಾಗ್ನಲ್ಲಿ. Okay, take care, bye friends.